ನಮಸ್ಕಾರ ವೀಕ್ಷಕರೇ, ಇದು ಪಾರಿಜಾತ ವೃಕ್ಷದ ಕತೆ. ಕ್ಷೀರಸಾಗರದ ಮಂಥನವಾದಾಗ ಪಾರಿಜಾತ ವೃಕ್ಷವೂ ಸೃಷ್ಟಿಯಾಯಿತು ಅನ್ನೋದು ಪುರಾಣಗಳಲ್ಲಿ ಸ್ಪಷ್ಟವಾಗಿದೆ. ಆದರೆ ಪುರಾಣ ಗ್ರಂಥಗಳಲ್ಲಿ ಉಲ್ಲೇಖ ಆದಂತಹ ಒಂದು ಇಂಟ್ರೆಸ್ಟಿಂಗ್ ಲವ್ ಸ್ಟೋರಿಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ಪಾರಿಜಾತ ಹಾಗೂ ಸೂರ್ಯದೇವನ ಪ್ರೇಮ ಕತೆ. ಪಾರಿಜಾತ ಒಬ್ಬ ಸುಂದರವಾದ ರಾಜಕುಮಾರಿ. ಆಕೆಗೆ ಉರಿಯುತ್ತಿರುವ ರಥದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಸವಾರಿ ಮಾಡ್ತಿದ್ದಂತಹ ಸೂರ್ಯದೇವನ ಮೇಲೆ ಪ್ರೀತಿ ಆಗ್ಬಿಡುತ್ತೆ. ಆಕೆ ತಂದೆಯನ್ನ ಸೇರಿ ಭೂಮಿಯಲ್ಲಿರುವ ಮಾನವರೆಲ್ಲ ದೈವಿಕ ಜೀವಿಯನ್ನು ಪ್ರೀತಿಸೋದು ಅಷ್ಟೊಂದು ಸೂಕ್ತವಲ್ಲ, ಆತನನ್ನು ಪ್ರೀತಿಸಬೇಡ ಅಂತ ಆಕೆಗೆ ಬುದ್ಧಿ ಹೇಳ್ತಾರೆ. ಮುಖ್ಯವಾಗಿ ಸೂರ್ಯದೇವ. ಸೂರ್ಯದೇವನ ಶಾಖವನ್ನ ನಿನಗೆ ತಡ್ಕೊಳ್ಳೋಕೆ ಆಗೋದಿಲ್ಲ, ಅವನನ್ನು ಪ್ರೀತಿಸಬೇಡ ಅಂತ ಬುದ್ಧಿ ಕೂಡ ಹೇಳ್ತಾರೆ. ಅದ್ಯಾಕೋ ಪಾರಿಜಾತಳನ್ನ ಮನವೊಲಿಸೋಕೆ ಯಾರಿಂದನೂ ಸಾಧ್ಯ ಆಗೋದಿಲ್ಲ. ಹಾಗೆ ಅವಳು ಪೂರ್ಣ ಹೃದಯದಿಂದ ಸೂರ್ಯನನ್ನ ಅರ್ಪಿಸ್ಕೊಂಡ್ಬಿಟ್ಟಿರ್ತಾಳೆ. ಪಾರಿಜಾತಾಳ ಏಕಮನಸ್ಸಿನ ಪ್ರೀತಿಯನ್ನ ಕಂಡು ಸೂರ್ಯದೇವನು ಅವಳಿಗೆ ಸೋಲ್ತಾನೆ. ಆಕೆಗೋಸ್ಕರ ಭೂಮಿಗೂ ಬರ್ತಾನೆ. ಸ್ವಲ್ಪ ಸಮಯವನ್ನ ಅವಳ ಜೊತೆಯಲ್ಲೂ ಕಳೀತಾನೆ. ಆದರೆ ಭೂಮಿ ಸೂರ್ಯದೇವನಿಗೆ ಅನುಕೂಲ ಆಗೋ ಥರ ವಾತಾವರಣ ಆಗಿರೋದಿಲ್ಲ. ಹಾಗಾಗಿ ಸೂರ್ಯದೇವ ತನ್ನ ಕೆಲಸಕ್ಕೆ ವಾಪಸ್ ಹೋಗ್ಬಿಡ್ತಾನೆ. ರಾಜಕುಮಾರಿ ಪಾರಿಜಾತ ತನ್ನ ಪ್ರೇಮಿಯನ್ನ ಹಿಂಬಾಲಿಸಿ ಅವನ ಹಿಂದೆನೇ ಹೋಗ್ಬಿಡ್ತಾಳೆ. ಆದರೆ ಸೂರ್ಯದೇವನ ಶಾಖದ ತೀವ್ರತೆ ಅವಳನ್ನ ಸುಟ್ಟು ಬೂದಿ ಮಾಡಿಬಿಡುತ್ತೆ. ಕೊನೆಗೆ ಸೂರ್ಯದೇವನಿಗೂ ಬಹಳ ನೋವಾಗುತ್ತೆ. ಅವಳಿಗೆ ಮರುಜೀವ ಬರುವಂತೆ ಎಲ್ಲ ದೇವತೆಗಳನ್ನ ಪ್ರಾರ್ಥನೆ ಮಾಡ್ತಾನೆ. ಪಾರಿಜಾತ ತನ್ನ ಶುದ್ಧ ಮನಸ್ಸಿನಿಂದ ಸೂರ್ಯನನ್ನ ಪ್ರೀತಿಸ್ತಿದ್ಲು ಅಂತ ದೇವತೆಗಳಿಗೂ ಗೊತ್ತಿತ್ತು. ಹಾಗಾಗಿ ಪಾರಿಜಾತಳಿಗೆ ಪುನರ್ಜನ್ಮವನ್ನ ಕೊಡ್ತಾರೆ. ಅವಳ ಚಿತಾಭಸ್ಮದಿಂದ ಶುದ್ಧ ಬಿಳಿ ಹೂಗಳು ಹಾಗೂ ಉರಿಯುತ್ತಿರುವ ಕಿತ್ತಳೆ ಬಣ್ಣದ ಹೃದಯಗಳಂತೆ ಒಂದು ಮರ ಹುಟ್ಕೊಳ್ಳುತ್ತೆ. ಈ ಕಿತ್ತಳೆಯ ಬಣ್ಣ ಸೂರ್ಯ ಯಾವಾಗಲೂ ಅವಳ ಹೃದಯದಲ್ಲಿರ್ತಾನೆ ಅನ್ನೋದಕ್ಕೆ ಸಂಕೇತ ಆಗ್ಬಿಡುತ್ತೆ. ಕೆಲವು ದಂತಕಥೆಗಳ ಪ್ರಕಾರ ಸೂರ್ಯದೇವ ಈಗಲೂ ಕೂಡ ಪ್ರತಿದಿನ ಪಾರಿಜಾತಳನ್ನ ಭೇಟಿ ಮಾಡ್ತಾನಂತೆ. ಆದ್ರಿಂದನೇ ಹೂಗಳು ತುಂಬ ಪರಿಮಳಯುಕ್ತವಾಗಿರ್ತವೆ. ಯಾಕೆ ಅಂದರೆ ಅವು ಸೂರ್ಯನ ಗಮನ ಸೆಳೆಯೋಕೆ ಅಂತಾನೆ ಅಷ್ಟು ಪರಿಮಳಯುಕ್ತವಾಗಿ ಚಂದವಾಗಿ ಕಾಣ್ತಾ ಇರ್ತವಂತೆ. ಪಾರಿಜಾತ ಪ್ರತಿದಿನ ರಾತ್ರಿ ಪರಿಮಳಯುಕ್ತವಾದಂತಹ ಹೂಗಳನ್ನು ಅರಳಿಸುತ್ತೆ. ಆದರೆ ಸೂರ್ಯನ ಬೆಳಕು ಸಿಕ್ಕ ಕೂಡಲೇ ಕಣ್ಣೀರಿನ ಹನಿಗಳಂತೆ ಎಲ್ಲ ಹೂಗಳನ್ನು ಚೆಲ್ಲಿಬಿಡುತ್ತೆ. ಈ ರೀತಿಯಾಗಿ ಪಾರಿಜಾತ ತನ್ನ ಶುದ್ಧ ಮನಸ್ಸಿನ ಪ್ರೀತಿಯನ್ನ ಜಗತ್ತಿಗೆ ಸಾರ್ತಾ ಇದ್ದಾಳೆ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.